ನಮಸ್ಕಾರ. ಕರ್ನಾಟಕದ ಕಲ್ಲುಗಳಲ್ಲಿ ಅರಳಿದ ಪಂಚತಂತ್ರ. ಕರ್ನಾಟಕದ ದೇವಾಲಯಗಳು ಶಿಲ್ಪಕಲೆಗೆ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥದ್ದು ನಮಗೆ ಗೊತ್ತೇ ಇದೆ. ಈ ಶಿಲ್ಪಗಳಲ್ಲಿ ಆ ಕಾಲದ ಜನಜೀವನ, ಉಡುಗೆ ತೊಡುಗೆ, ನಂಬಿಕೆ, ಆಚರಣೆ, ಪ್ರಾಣಿ ಪಕ್ಷಿ ಕಲೆಗಳ ಬಗ್ಗೆ ಬೆಳಕು ಚೆಲ್ತಕ್ಕಂತಹ ಶಿಲ್ಪಗಳು ಮತ್ತು ಮೂರ್ತಿಗಳು ಕೆತ್ತಲ್ಪಟ್ಟಿದ್ದಾವೆ. ರಾಮಾಯಣ, ಮಹಾಭಾರತ ಸೇರಿದಂತೆ ಪುರಾಣ ಮತ್ತು ಧಾರ್ಮಿಕ ಸಂಗತಿಗಳನ್ನು ಕುರಿತಾದಂಥ ಶಿಲ್ಪಗಳು ಸಾಮಾನ್ಯವಾಗಿ ನಮ್ಮ ದೇವಸ್ಥಾನದ ಗೋಡೆಗಳ ಮೇಲೆ ಎದ್ದು ಕಾಣ್ತವೆ. ಇವುಗಳನ್ನ ಬಿಟ್ಟರೆ ಎರಡನೇ ಸ್ಥಾನ ಮಿಥುನ ಶಿಲ್ಪಗಳಿಗೆ ದಕ್ಕುತ್ತೆ ಅಂದ್ರೆ ತಪ್ಪಾಗಲಾರ್ದೇನು. ಜನಸಾಮಾನ್ಯರಲ್ಲಿ ಪ್ರಚಲಿತ ಇದ್ದಂಥ ಕಥೆಗಳು, ಘಟನೆಗಳು ಯಾವುವು ಕೂಡ ದೇವಾಲಯದ ಶಿಲ್ಪಗಳಲ್ಲಿ ಜಾಗವನ್ನ ಪಡೆದಿಲ್ಲ. ಆದರೆ ದೊಡ್ಡವರನ್ನ ಹಾಗೆಯೇ ಸಣ್ಣ ಮಕ್ಕಳನ್ನ ರಂಜಿಸ್ತಕ್ಕಂಥ, ನೀತಿ ಬೋಧನೆ ಮಾಡ್ತಕ್ಕಂಥ ಪಂಚತಂತ್ರದ ಕಥೆಗಳು ಕರ್ನಾಟಕದ ದೇವಾಲಯಗಳಲ್ಲಿ ಜಾಗವನ್ನ ಗಿಟ್ಟಿಸಿದವೆ. ದೇವಸ್ಥಾನಕ್ಕೆ ತಮ್ಮ ಮಕ್ಕಳ ಜೊತೆ ಬಂದಂಥವರು ಇವುಗಳನ್ನ ತೋರಿಸಿ ಮಕ್ಕಳಿಗೆ ಕಥೆ ಹೇಳಿ ಅಂತಕ್ಕಂಥ ಉದ್ದೇಶ ಇರಬಹುದು ಅಂತ ಅನ್ಸುತ್ತೆ. ಮೂಲದಲ್ಲಿ ಸಂಸ್ಕೃತದಲ್ಲಿ ಇದ್ದಿರಬಹುದಾದಂಥ ಪಂಚತಂತ್ರದ ಕಥೆಗಳು ಭಾರತೀಯ ಭಾಷೆಗಳಲ್ಲಿ ಮೊದಲಿಗೆ ಕನ್ನಡದಲ್ಲಿ ಕಾಣಿಸ್ಕೊಳ್ತವೆ. ಚಾಲುಕ್ಯ ಇಮ್ಮಡಿ ಜಯಸಿಂಹನ ಸಂಧಿ ವಿಗ್ರಹಿಯಾಗಿದ್ದ ದುರ್ಗಸಿಂಹ 11ನೇ ಶತಮಾನದ ಮೊದಲು 25 ವರ್ಷಗಳಲ್ಲಿ ಕೆಂಪು ಶೈಲಿನಲ್ಲಿ ಕನ್ನಡ ಪಂಚತಂತ್ರವನ್ನ ಬರೆದಿದ್ದಾನೆ. ಇದರಲ್ಲಿ ಒಟ್ಟು 60 ಕಥೆಗಳಿದ್ದು 13 ಕಥೆಗಳು ಮೂಲ ಪಂಚತಂತ್ರಕ್ಕೆ ಸೇರಿದವೆ. Cambodia, Java, Sumatra, Indonesia, Champa ಮುಂತಾದಂತಹ ಭಾರತದ ಹೊರಗಿನ ಪ್ರದೇಶಗಳಿಗೆ ವ್ಯಾಪಾರಿಗಳ ಮೂಲಕ ಹೋಗಿರ್ತಕ್ಕಂಥ ಪಂಚತಂತ್ರದ ಕಥೆಗಳಿಗೆ ಕನ್ನಡದ ಪಂಚತಂತ್ರವೇ ಮೂಲ ಆಗಿದೆ ಅಂತ ಕೆಲವು ವಿದ್ವಾಂಸರು ವಾದ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಪಂಚತಂತ್ರದ 26 ಕಥೆಗಳನ್ನು ಚಿತ್ರಿಸ್ತಕ್ಕಂತಹ 100ಕ್ಕೂ ಹೆಚ್ಚು ಶಿಲ್ಪಗಳು ಗುಡಿಗಳ ಗೋಡೆಯ ಮೇಲೆ ಕಂಡು ಬಂದಿರೋದನ್ನ ಈ ತನಕ ಗುರುತಿಸಲಾಗಿದೆ. 11ನೇ ಶತಮಾನದ ಉತ್ತರಾರ್ಧದಲ್ಲಿ ಕಟ್ಟಿರ್ತಕ್ಕಂಥ ಬಳ್ಳಿಗಾವೆಯ ತ್ರಿಪುರಾಂತಕ ದೇವಸ್ಥಾನದಲ್ಲಿ 3 ಪಂಚತಂತ್ರ ಕಥೆಗಳನ್ನ ಡಾಕ್ಟರ್ MH Krishna ಗುರುತಿಸಿದ್ರೆ, ಇನ್ನೂ 2 ಕಥೆಗಳನ್ನ ಡಾಕ್ಟರ್ M Seshadri ಗುರುತಿಸಿದ್ರು. ಇದಕ್ಕಿಂತಲೂ 300 ವರ್ಷಗಳ ಹಿಂದೆನೆ ಪಂಚತಂತ್ರ ಕಥೆಗಳು ಕರ್ನಾಟಕದ ಗುಡಿಗಳ ಗೋಡೆಗಳ ಮೇಲೆ ತಮ್ಮ ಸ್ಥಾನವನ್ನ ಇಟ್ಟಿಸಿಕೊಂಡಿತ್ತು. ಚನ್ನಬಸಪ್ಪ ಎಸ್ ಪಾಟೀಲ್ ಅವರು Panchantra in Karnataka sculpture ಅಂತಕ್ಕಂಥ ಪುಸ್ತಕವನ್ನ ಬರೆದಿದ್ದಾರೆ. ಆಸಕ್ತರು ಇಂತಹ ವಿವರಗಳಿಗೆ ಈ ಪುಸ್ತಕವನ್ನ ನೋಡಬಹುದು. ಚಾಲುಕ್ಯರ ಎರಡನೆಯ ವಿಕ್ರಮಾದಿತ್ಯ ಪಲ್ಲವರ ಮೇಲೆ ಗಳಿಸಿದ ವಿಜಯದ ನೆನಪಿಗಾಗಿ ಸಾಮಾನ್ಯ ಶಕೆ 744ರಲ್ಲಿ ಪಟ್ಟದಕಲ್ಲಿನಲ್ಲಿ ವಿರೂಪಾಕ್ಷೇಶ್ವರ ದೇವಾಲಯವನ್ನ ಆತನ ಹೆಂಡತಿ ಕಟ್ಟಿಸಿದ್ಲು, ಲೋಕಮಹಾದೇವಿ ಕಟ್ಟಿಸಿದ್ಲು. ಇಲ್ಲಿ ಪಂಚತಂತ್ರದ ಕಥೆಗಳನ್ನ ಕೆತ್ತಲಾಗಿದೆ. ಮಂಗ ಮತ್ತು ಮೊಸಳೆ ಪಂಚತಂತ್ರ ಕಥೆಗಳಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಕಥೆಯಾಗಿದ್ದು, ಇದು ವಿರೂಪಾಕ್ಷೇಶ್ವರ ಮತ್ತು ತ್ರಿಪುರಾಂತಕ ದೇವಾಲಯ ಎರಡು ಕಡೆನೂ ತನ್ನ ಜಾಗವನ್ನ ಗಿಟ್ಟಿಸಿಕೊಂಡಿದೆ. ಮಗನನ್ನ ಹಾವಿನಿಂದ ಕಾಪಾಡಿದ ಮುಂಗುಸಿಯನ್ನ ವಿಚಾರ ಮಾಡದೆ ಆವೇಶದಲ್ಲಿ ಕೊಂದ ಹೆಂಗಸಿನ ಕತೆ ಮತ್ತು ಅದರ ನೀತಿ ಕೂಡ ಕರ್ನಾಟಕದಲ್ಲಿ ಬಹಳ ಹೆಸರುವಾಸಿಯಾಗಿದೆ. ಇದು ಕೂಡ ವಿರೂಪಾಕ್ಷ ದೇವಾಲಯದಲ್ಲಿ ಕಂಡುಬರುತ್ತೆ. ಪಂಚತಂತ್ರದ ಇತರ ಕಥೆಗಳು ಕರ್ನಾಟಕದ ಗುಡಿಗಳ ಮೇಲೆ ಎಲ್ಲೆಲ್ಲಿ ಕಂಡುಬರ್ತವೆ, ಅವುಗಳ ಶಿಲ್ಪಗಳ ವೈಶಿಷ್ಟ್ಯಗಳು ಏನು ಅನ್ನೋದನ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.